ಸ್ವಾಮಿ ವಿವೇಕಾನಂದರ ಚಾರಿಟೇಬಲ್ ಟ್ರಸ್ಟ್ ಮಲ್ಲಮ್ಮನ ಬೆಳವಡಿ ಹಾಗೂ ಆದಿವ್ಯಕ್ತ ಪರಿಷತ್ ಕರ್ನಾಟಕ ಉತ್ತರ ಬೆಳಗಾವಿ ಘಟಕ ಮತ್ತು ಎಂಆರ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ ಬೆಳವಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆಯ ನಿಮಿತ್ತ ಗ್ರಾಮದ ಎಂಆರ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೋಮವಾರ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಿಸಿದರು. ಉದ್ಘಾಟಕರಾಗಿ ಶ್ರೀಯುತ ಎ ಎನ್ ಪ್ಯಾಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬೈಲಹೊಂಗಲ್, ದಿಕ್ಸೂಚಿ ಭಾಷಣಕಾರರಾಗಿ ಶ್ರೀಯುತ ಎಫ್ ಎಸ್ ಸಿದ್ದನಗೌಡ್ರ, ವಕೀಲರು, ಬೈಲಹೊಂಗಲ, ಅಧ್ಯಕ್ಷರಾಗಿ ಶ್ರೀ ಎಸ್ ಸಿ ಗುಗ್ರಿ, ಮುಖ್ಯೋಪಾಧ್ಯಾಯರು, ಎಂಆರ್ ಪಾಟೀಲ್ ಪ್ರೌಢಶಾಲೆ ಬೆಳವಡಿ, ಗೌರವ ಉಪಸ್ಥಿತರಾಗಿ ಶ್ರೀ ಎಂ ಎಂ ಸಿದ್ದರಾಮಣಿ, ಅಧ್ಯಕ್ಷರು, ಆದಿವ್ಯಕ್ತ ಪರಿಷತ್ ಕರ್ನಾಟಕ ಉತ್ತರ ಬೈಲಹೊಂಗಲ ಹಾಗೂ ಗಣ್ಯರಾದ ಶ್ರೀ ಬಸವರಾಜ್ ಬಳೆಗಾರ್, ನಿವೃತ್ತ ಸೈನಿಕರು, ಶ್ರೀ ರಮೇಶ್ ರಾಯಜಿ, ಗಣ್ಯ ವ್ಯಾಪಾರಸ್ಥರು ಬೆಳವಡಿ, ಶ್ರೀ ವಿ ಸಿ ಪೂಜಾರ್, ಸಹ ಕಾರ್ಯದರ್ಶಿಗಳು, ನ್ಯಾಯವಾದಿಗಳ ಸಂಘ ಬೈಲಹೊಂಗಲ್, ಶ್ರೀ ಎಸ್ ವಿ ಸಿದ್ಮಣಿ, ನ್ಯಾಯ ಕೇಂದ್ರ ಪ್ರಮುಖರು, ಆದಿವ್ಯಕ್ತ ಪರಿಷತ್ ಕರ್ನಾಟಕ ಉತ್ತರ, ಶ್ರೀ ಶಂಕರ್ ಪತ್ತಾರ್, ಗೌರವ ಕಾರ್ಯದರ್ಶಿಗಳು, ವಿವೇಕಾನಂದ ಚಾರಿಟಬಲ್ ಟ್ರಸ್ಟ್ ಹಾಗೂ ಶಾಲೆಯ ಶಿಕ್ಷಕ ವೃಂದವರು, ಮುದ್ದು ಮಕ್ಕಳು ಭಾಗಿಯಾಗಿದ್ದರು. ಹಾಗೂ ಸರ್ವರಿಗೂ ಸ್ವಾಗತವನ್ನು ಶ್ರೀ ಚಂದ್ರಶೇಖರ್ ಸಿ ಚಿಕ್ಕನಗೌಡ್ರ, ವಕೀಲರು, ನೋಟರಿ, ಭಾರತ ಸರ್ಕಾರ ಇವರು ಕೋರಿದರು.
ಅಧ್ಯಕ್ಷರು ಕರೆದು ಹೇಳ್ತಾರೆ, ನಮ್ಮ ದೇಶಕ್ಕೆ ಬಂದಿದ್ದೀರಿ, ನೊಬೆಲ್ ಪ್ರಶಸ್ತಿಯನ್ನು ತೆಗೆದುಕೊಂಡು ನೀವು ನಮ್ಮ ದೇಶವನ್ನು ಕುರಿತು ಬಹಳಷ್ಟು ಅಭ್ಯಾಸ ಮಾಡಿದ್ದೀರಿ, ನಿಮಗೆ ಏನ್ ಬೇಕು ಅಂತ ಕೇಳಿದಾಗ ಒಬ್ಬ ಫ್ರಾನ್ಸ್ ದೇಶದ ನೊಬೆಲ್ ವಿಜೇತ ರಷ್ಯಾ ದೇಶದ ಪ್ರೆಸಿಡೆಂಟ್ ಕೇಳಿದ್ರೆ ತನ್ನ ದೇಶದ ಬಗ್ಗೆ ಕೇಳ್ಬೋದಿತ್ತು, ತನಗೇನ್ ಬೇಕು ಅದನ್ನು ಕೇಳ್ಬೋದಿತ್ತು. ಅವಾಗ ಅವನ ಆಸೆ ಏನು ಅಂತಂದ್ರೆ, ನಾನು ರಷ್ಯಾ ಬರೋಕ್ಕಿಂತ ಮುಂಚೆ ಭಾರತ ದೇಶದೊಳಗಡೆ ಹೋಗಿದ್ದೆ, ವಿವೇಕಾನಂದರ ಪುಸ್ತಕಗಳು ಇನ್ನೂ ಕೂಡ ಬಂಗಾಲಿ ಒಳಗಡೆ, ಹಿಂದಿ ಒಳಗಡೆ ಇದ್ದಾವೆ, ಅದನ್ನ ದಯವಿಟ್ಟು ಫ್ರಾನ್ಸ್ ಮತ್ತು ರಷ್ಯಾ ಭಾಷೆಗೆ ಕನ್ವರ್ಷನ್ ಮಾಡಿ ರಷ್ಯಾ ಮತ್ತು ಫ್ರಾನ್ಸ್ ಅತ್ಯುನ್ನತ ಸ್ಥಿತಿ ಒಳಗಡೆ ಬರುತ್ತೆ ಅಂತಕ್ಕಂಥ ಮಾತನ್ನು ಒಬ್ಬ ನೋಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡವ ರಷ್ಯಾ ದೇಶದೊಳಗಡೆ ಹೇಳ್ತಾನ ಅಂತಂದ್ರೆ, ನಮ್ಮ ದೇಶದ ಸ್ವಾಮಿ ವಿವೇಕಾನಂದರು ಆ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ಇದ್ರು ಅಂತಕ್ಕಂಥದನ್ನ ತಿಳ್ಕೊಬೇಕಾಗುತ್ತೆ. ಅವರಿಗೆ ಅರ್ಥ ಆಯ್ತು. ಕೇವಲ ಮೂವತ್ತೊಂಬತ್ತು ವರ್ಷ ಬದುಕಿ ನಲವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಾಗ ವಿವೇಕಾನಂದರು ದೇಹತ್ಯಾಗವನ್ನ ಮಾಡಿದ್ರು. ಆದ್ರೆ ಅವರು ಮೂವತ್ತೊಂಬತ್ತು ವರ್ಷದವರೆಗೆ ವಿವೇಕಾನಂದರು ಇದೇ ದೇಶದಲ್ಲಿ ಇದ್ರೂ ಸಹಿತ ಈ ದೇಶದ ಬಹಳಷ್ಟು ಜನಕ್ಕೆ, ಅಂದ್ರೆ ನೂರಕ್ಕೆ ತೊಂಬತ್ತೈದರಷ್ಟು ಜನಕ್ಕೆ ವಿವೇಕಾನಂದರು ಯಾರು ಅನ್ನೋದು ಗೊತ್ತಿರಲಿಲ್ಲ. ಕಳೆದ ಹತ್ತು ವರ್ಷಗಳ ಜೀವನ ಅವ್ರದ್ದು ಏನಿತ್ತು ಇಡೀ ದೇಶಕ್ಕೆ ಅವರು ಪ್ರಚಲಿತ. ಭಾರತೀಯರ ಒಂದು ಮರೆಯುವಿಕೆ, ಭಾರತೀಯರಿಗೆ ಒಂದು ಕೆಟ್ಟ ಗುಣ ಏನಿದೆ ಅಂತಂದ್ರೆ, ನಮ್ಮ ದೇಶದೊಳಗಡೆ ಏನಿದೆಯೋ ಅದನ್ನು ನಾವು ದೌಡ್ ನಂಬೋದಿಲ್ಲ.
ಎಂದು ಅವ್ರು ಹದಿನೆಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ದೊಳಗಡೆ ಚಿಕಾಗೋದೊಳಗಡೆ ಹೋದ್ರು. ಸೆಪ್ಟೆಂಬರ್ ತಿಂಗಳದೊಳಗಡೆ ಅಲ್ಲಿ ಏನು ಭಾಷಣವನ್ನ ಮಾಡಿದ್ರು, ಆ ಭಾಷಣ ಯಾವಾಗ ಜ- ಜಗತ್ ವಿಖ್ಯಾತ ಆಯ್ತು, ಅವಾಗ ಭಾರತ ದೇಶದ ಜನ ಎಲ್ಲ ಎಚ್ಚೆತ್ಕೊಂಡ್ರು, ನಮ್ಮ ದೇಶದವನು ಒಬ್ಬ ಇದ್ದಾನಪ್ಪ ಸನ್ಯಾಸಿ ಅಂತ ಹೇಳಿ. ಭಾರತ ದೇಶದ ಮೊದಲನೆಯ ಸನ್ಯಾಸಿ ಅಮೆರಿಕಕ್ಕೆ ಹೋಗಿರ್ತಕ್ಕಂಥ. ಹೋಗ್ಬೇಕಂತಂದ್ರು ಅಷ್ಟು ಸರಳವಾಗಿ ಹೋಗ್ಲಿಲ್ಲ ಅವರು. ಹೋಗ್ಲಿಕ್ಕೂ ಕೂಡ ಸಾಕಷ್ಟು ತೊಂದರೆ ಇತ್ತು. ಅಮೇರಿಕಕ್ಕೆ ಹೋದಾಗ ಅವರ ಎಲ್ಲ ಕಾಗದ ಪತ್ರಗಳನ್ನು, ಅವರಲ್ಲಿರ್ತಕ್ಕಂಥ ಹಣವನ್ನು ಎಲ್ಲವನ್ನ ದೋಚ್ಕೊಂಡು ಹೋಗಿದ್ರು. ತಿನ್ನಲಿಕ್ಕೂ ಕೂಡ ಅವರು ಉಪವಾಸದ ಪರಿಸ್ಥಿತಿ ಒಳಗಡೆ ಇದ್ದಾಗ ಅಮೇರಿಕದ ಒಂದು ಬೀಚ್ದೊಳಗಡೆ ನಡ್ಕೊಂತ ಹೋಗಾಕ ಹಸಿವಿನಿಂದ ಕಂಗೆಟ್ಟಿದ್ರು. ಹಸಿವಿನಿಂದ ಕಂಗೆಟ್ಟು ನನಗೆ ಏನಾದ್ರೂ ತಿನ್ಲಿಕ್ಕೆ ಕೊಡಿ ಕೊಡಿ ಅಂತೇಳಿ ಬೇಡುವಾಗ ಅಲ್ಲೊಬ್ಬ ಮೀನ ಹಿಡಿಯುವಂತ ವ್ಯಕ್ತಿ ಎಲ್ಲಿ ಅವನಿ ಅಂತ ಕೇಳಿದಾಗ, ನಾನು ಇಂಡಿಯನ್, ನಾನು ಭಾರತೀಯ ಅಂತ ಹೇಳಿದಾಗ, ಓಡ್ ಹೋಗಿ ಸ್ವಲ್ಪ ಕುಳಿತುಕೊಡ್ರಿ, ಓಡ್ ಹೋಗಿ ಎರಡು ಬಾಳೆಹಣ್ಣು ತೆಗೆದುಕೊಂಡು ಬಂದು ಕೊಟ್ಟರು. ಅವಾಗ ವಿವೇಕಾನಂದರನ್ನು ಕರೆದು ಹೇಳ್ತಾರೆ, ನನ್ನ ಹಸುವೆನ ಇಂಗಿಸಿದ್ಯಪ್ಪ, ನನ್ನ ಹಸುವೆನ ಇಂಗಿಸಿದಿ, ನಿನಗೆ ಏನು ಕೊಡ್ಲಿಕ್ಕೂ ನನ್ನಲ್ಲಿ ಏನಿಲ್ಲ, ನೀನ್ ಏನಾದ್ರೂ ಒಂದು ಅಡ್ರೆಸ್ ಕೊಡು, ನನಗೆ ಏನಾದ್ರೂ ಸಿಕ್ಕ ನೀನು ತಂದು ಕೊಡ್ತೀನಿ ಅಂತ ಹೇಳ್ತಾರೆ.
ಬೈಲಹೊಂಗಲ್ ಪಟ್ಟಣದ ಚೆನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನ ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನ ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನ ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ juice, ice cream, cold drinks ಅಂತಹ ಎಲ್ಲ ಜ್ಯೂಸ್ಗಳು ಈ ಒಂದು ಹೋಟೆಲ್ನಲ್ಲಿ ದೊರೆಯುತ್ತವೆ. ಐದು ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ ಒನ್ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ ಮೂವತ್ತೇಳು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three eight zero double one five three six nine, six three double six two eight zero one zero nine, double nine eight zero one zero seven nine two one ಹಾಗೂ double eight seven six double two five ಸಿಕ್ಸ್ಗೆ ಇಂದೇ ಕರೆ ಮಾಡಿ. ಸುಮಾರು ಏಳು ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿ ಆಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲ್ಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double seven six zero double five zero seven zero ಟುಗೆ ಸಂಪರ್ಕಿಸಿ.